ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅಂದ ತಕ್ಷಣ ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ಐದನ್ನು ಕೂಡ್ಕೋಬೇಕಾಗುತ್ತೆ. ಟೋಟಲ್ ನಂಬರು ನೈನ್ ಬರುತ್ತೆ. ನೈನ್ ಅಂದರೆ ಕುಜ ಅಥವಾ ಮಂಗಳ ಗ್ರಹ. ಈ ಮಂಗಳ ಗ್ರಹ ಅಂದರೆ ಸ್ಟ್ರಾಂಗು, ಅಗ್ನಿ ತತ್ವ ಇರ್ತಕ್ಕಂತಹ ಒಂದು ಗ್ರಹ ಆಗುತ್ತೆ. ಹಾಗಾಗಿ ಮುಂದಿನ ವರ್ಷ ಹೇಗಿರ್ಬೋದು, ಚೆನ್ನಾಗಿರುತ್ತಾ ನನ್ನ ಭವಿಷ್ಯ, ಮುಂದಿನ ವರ್ಷ ಸರಿ ಹೋಗ್ಬೋದಾ, ಮುಂದಿನ ವರ್ಷ ನನ್ನ ಮಗಳು ಮದುವೆ ಆಗ್ಬೋದಾ, ನನ್ನ ಮಗನಿಗೆ ಕೆಲಸ ಸಿಗ್ಬೋದಾ, ಇವೆಲ್ಲ ಚಿಂತನೆಗಳು ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಬಂದೇ ಬರುತ್ತೆ, ಸಹಜ ಇದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಾನು ಹೇಳ್ತಕ್ಕಂತಹ ಈ ಏಳು ರಾಶಿಯವರಿಗೆ ಚಕ್ರವರ್ತಿಯಂತೆ ರಾಜ ದರ್ಬಾರು ಮಾಡ್ತಕ್ಕಂತಹ ವರ್ಷ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ. ಯಾವ ಯಾವ ರಾಶಿಯವರಿಗೆ ಅಂದರೆ ಏಳು ರಾಶಿಯವರಿಗೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂತಂದರೆ ಈ ಕುಜ ಅಂತಕ್ಕಂಥವನು ನಾನು ಸುಮಾರು ಎರಡು ಸಾವಿರದ ಏಳು ಆಗ್ಬೋದು, ಹೀಗೆ ಇವೆಲ್ಲ ನಾನು ಈ ಇಯರ್ಗಳನ್ನು ಕೂಡ ಬಂದಾಗ ಒಂಬತ್ತು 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 ನಾನು ನೋಡಿದ್ದೀನಿ. ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷಗಳನ್ನು ನಾನು ಸ್ಟಡಿ ಮಾಡಿದ್ದೀನಿ. ಆ ಸ್ಟಡಿ ಮಾಡಿರ್ತಕ್ಕಂಥ ವರ್ಷಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಒಂಬತ್ತು ಬರ್ತಕ್ಕಂತಹ ಸಂಖ್ಯೆ ಈ ವರ್ಷ ಖಂಡಿತವಾಗಲೂ ಕೂಡ ತುಂಬ ಕ್ರಿಟಿಕಲ್ ಇರ್ತಕ್ಕಂತಹ ವರ್ಷ ಆಗುತ್ತೆ. ಇದು ಯುದ್ಧವನ್ನು ಮಾಡ್ತಕ್ಕಂಥದ್ದು ಮಂಗಳ ಗ್ರಹ, ಯುದ್ಧವನ್ನು ಜಯಿಸ್ತಕ್ಕಂಥವನು ಅವನೇ. ಜೊತೆಗೆ ಅಗ್ನಿ ತತ್ವ ಇರ್ತಕ್ಕಂಥವನು, ಅಗ್ನಿಯಿಂದ ಭಯ ಕೂಡ ಈ ವರ್ಷ ಇದೆ ಅಂತ ನಾನು ಹೇಳ್ತೀನಿ. ಹೆಚ್ಚು ಮಳೆ ಆಗ್ತಕ್ಕಂಥ ಸಂದರ್ಭನೂ ಬರುತ್ತೆ. ಹೆಚ್ಚು ಹೆಚ್ಚು ಅನಾಹುತ ಆಗ್ತಕ್ಕಂಥದ್ದು ಮಳೆಯಿಂದ ಆಗ್ಬೋದು, ಅಗ್ನಿಯಿಂದ ಆಗ್ಬೋದು, ನಾವು ಕಾಣ್ತೇವೆ. ತಮಿಳುನಾಡು ಆಗ್ಬೋದು, ಅಥವಾ ಈ ಅಗ್ನಿಮೂಲೆಯಿಂದ ಬರ್ತಕ್ಕಂತಹ ಈ ದಕ್ಷಿಣ ಕನ್ನಡ, ಈ ರೀತಿ ನಮ್ಮ ರಾಜ್ಯದಲ್ಲಿ ಅಥವಾ ಹೊರ ರಾಜ್ಯ ಆಗಿರ್ತಕ್ಕಂಥ ತಮಿಳುನಾಡು ಆಗ್ಬೋದು, ಈ ಕಡೆ ಭಾಗದಲ್ಲಿ ಸ್ವಲ್ಪ ಮಳೆಯಿಂದ ಆಗ್ಬೋದು ಅಥವಾ ಅಗ್ನಿಯಿಂದ ಆಗ್ಬೋದು ದುರಂತ ಆಗ್ತಕ್ಕಂಥ ಸಂದರ್ಭ ಇದೆ. ಯಾಕಂದರೆ ನಾನು ಭಾಳಷ್ಟು ವರ್ಷಗಳು ಸ್ಟಡಿ ಮಾಡಿದಾಗ ಅದರಲ್ಲಿ ಇದೆ ಆ ಅಂಶ. ಅದಕ್ಕೂ ಕೆಲವು ಕಾರಣಗಳಿದ್ದಾವೆ, ಅದನ್ನು ವಿವರವಾಗಿ ಹೇಳಬೇಕು ಅಂತಂದರೆ ತುಂಬ ಡೀಪಾಗಿ ಹೋಗಿ ಹೇಳಬೇಕಾಗುತ್ತೆ. ಈ ರೀತಿ ಇರ್ತಕ್ಕಂಥ ಸಂದರ್ಭ ಇದೆ. ಹಾಗಾಗಿ ನಾವು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ಶುಭ ವರ್ಷವನ್ನು ಮಾಡಿಕೊಳ್ತಕ್ಕಂತಹ ರಾಶಿಗಳು ಏಳು ರಾಶಿಗಳಿದ್ದಾವೆ. ಆ ಏಳು ರಾಶಿಗಳು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ವರದಾನ ಆಗುತ್ತೆ. ವರದಾನ ಹೇಗಾಗುತ್ತೆ ಅಂತಂದರೆ, ಪ್ರಪ್ರಥಮಗ ಅವ್ರ ನೇಮ್ ನಂಬರು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರಬೇಕು, ಅವ್ರ ಡೇಟ್ ಆಫ್ ಬರ್ತಲ್ಲಿ ಕಾಂಬಿನೇಷನ್ಸು ಚೆನ್ನಾಗಿರಬೇಕು, ಕೂಲ್ ನಂಬರು ಮತ್ತು ಆ್ಯಂಟಿ ಕಾಂಬಿನೇಷನ್ ಇರ್ತಕ್ಕಂತಹ ಒಂದು ಕಾಂಬಿನೇಷನ್ಸು ಇರುತ್ತೆ. ಇವನ್ನೆಲ್ಲ ನೋಡ್ಕೋಬೇಕು.
ಇದು ಪಾಸಿಟಿವ್ ಕಾಂಬಿನೇಷನ್ ಮಾಡ್ಕೊಳ್ಳೋದು ಹೇಗೆ ಅಂತಂದು ಮಾಡ್ಕೋಬೇಕಾಗುತ್ತೆ. ಡೇಟ್ ಆಫ್ ಬರ್ತ್ ಕಾಂಬಿನೇಷನ್ ಬರ್ಕೋಬೇಕು, ನಿಮ್ಮ ನೇಮ್ ನಂಬರ್ ಬರ್ಕೋಬೇಕು, ನಿಮ್ಮ date of birth, destiny number, birth number ಆಗ್ಬೋದು, ಕುವ ನಂಬರ್ ಆಗ್ಬೋದು, ಇವೆಲ್ಲ ನೋಡಿಕೊಂಡು ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮ್ಮ ಡೇಟ್ ಆಫ್ ಬರ್ತು ಹಾಕ್ಕೊಂಡು ಹೇಗಿದೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾರ್ಯಾರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ಯಾವ ದಿನಾಂಕದವರಿಗೆ ಅಂತಕ್ಕಂಥದ್ದು ನೋಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಅದನ್ನು ನಾನು ಹೇಳ್ದಂಥ ರೀತಿಯಲ್ಲಿ ನೀವು ಚೆಕ್ ಮಾಡ್ಕೋಬೇಕು, ನೇಮ್ ಕರೆಕ್ಷನ್ನು ಮಾಡ್ಕೋಬೇಕು. ಹೊಸದಾಗಿ ಮಕ್ಕಳಿಗೆ ಇಡ್ತಕ್ಕಂಥವ್ರು ಕೂಡ ಭಾಳಷ್ಟು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಕೊಡೋ ಅಂಥವ್ರ ಹತ್ರ ನೀವು ನೇಮನ್ನು ಇಡಿಸ್ಕೋಬೇಕಾಗುತ್ತೆ. ನಾನು ಇನ್ನೂ ಒಂದು ನಿಮಗೆ ಮುಖ್ಯವಾದ ವಿಚಾರ, ಈ ಯಾವ ಏಳು ರಾಶಿಗಳಿಗೆ ಹೇಳ್ತೀನೋ ಆ ಏಳು ರಾಶಿಗಳು ಹೇಳೋದಕ್ಕಿಂತ ಮುಂಚಿತವಾಗಿ ನಾನು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಜನವರಿ ತಿಂಗಳಿಂದ ನಾನು ನಿಮಗೆ ಸಂಖ್ಯಾಶಾಸ್ತ್ರವನ್ನು ಪಾಠವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕ್ಲಾಸಸ್ ಮಾಡ್ತಾಯಿದ್ದೀನಿ. ಈ ಕ್ಲಾಸಸ್ಗೆ ಸೇರ್ತಕ್ಕಂಥವ್ರು ಇಷ್ಟಪಟ್ಟು ಫೋನ್ ನಂಬರು ತಗೊಂಡು ಫೋನ್ ಮಾಡಿ ಕೇಳ್ಕೊಬೋದಾಗಿದೆ. ಡಿಸೆಂಬರ್ ತಿಂಗಳಿಂದ ನನಗೆ ಫೋನ್ ಮಾಡಿ ನಾನು ನಿಮ್ಗೆ ಹೇಳ್ತೀನಿ. ಡೇಟನ್ನು ಸಹ ನಾನು ಡಿಸೆಂಬರ್ ಒಂದು ಇಪ್ಪತ್ತೈದರೊಳಗಡೆ ಫಿಕ್ಸ್ ಮಾಡ್ತೀನಿ. ಸೇರ್ತಕ್ಕಂಥವ್ರು ಅಥವಾ ಕಲಿಯತಕ್ಕಂತಹ ಒಂದು ಇಂಟ್ರೆಸ್ಟ್ ಇರ್ತಕ್ಕಂಥವ್ರು, ತುಂಬ ಜನಕ್ಕೆ ಕಲಿಬೇಕು ಅನ್ನೋದಿರುತ್ತೆ. ಯಾಕಂದರೆ ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ, ನಾನು ಅವ್ರ ಹತ್ರ ಮಾಡಿಸ್ಕೊಂಡು ಇವ್ರ ಹತ್ರ ಮಾಡಿಸ್ಕೊಂಡು ನಾನು ಏನೂ ಆಗಲಿಲ್ಲ, ನಮಗೆ ಸರಿಯಾಗಿ ಹೇಳಲಿಲ್ಲ, ನಮ್ಗೆ ಇವ್ರಿಗೆ ನೋಡಿದ್ದೆ ಕೊಟ್ಟು ನನ್ನ ಡೇಟ್ನವ್ರಿಗೆ ಬೇರೆ ಕೊಟ್ಟವ್ರೆ, ನನಗೆ ಬೇರೆ ಕೊಟ್ಟಿದ್ದಾರೆ, ಇದೇಗಾಗುತ್ತೆ ಗುರುಗಳೇ, ನಮ್ಮಿಬ್ಬರದ್ದು ಒಂದೇ ಕಾಂಬಿನೇಷನ್ ಇತ್ತು ಅಂತ ಎಲ್ಲ ಫೋನ್ ಮಾಡ್ತಾರೆ. ಇದು ಯಾಕೆ ಹೀಗಾಗುತ್ತೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಕೊನೆ ಪಕ್ಷ ನಾನು ಯೋಚನೆ ಮಾಡಿದ್ದು, ನಿಮಗೆ ಒಂದು ನೇಮ್ ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಮಕ್ಕಳಿಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರಿಗೆ ಒಂದು ನೇಮನ್ನು ಇಡೋದಕ್ಕೆ ಅಟ್ಲೀಸ್ಟ್ ಒಂದು ಫಸ್ಟ್ ಏಡ್ ಹೇಗೆ ಹೇಳ್ತೀವೋ ನಾವು ಹೇಗಿರುತ್ತೋ ಆ ರೀತಿಯಲ್ಲಾದರೂ ನಿಮ್ಮ ನೇಮನ್ನು ತ ಸರಿ ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಅದೊಂದು ಜ್ಞಾನ ಬರಬೇಕು ಅಂತಂದರೆ ಸಂಖ್ಯಾಶಾಸ್ತ್ರವನ್ನು ನೀವು ಅಧ್ಯಯನ ಮಾಡಬೇಕು. ಪುಸ್ತಕಗಳಲ್ಲಿ ಸಿಗ್ತಕ್ಕಂಥ ಸಂಖ್ಯಾಶಾಸ್ತ್ರನೇ ಬೇರೆ, ನೇಮ್ ಕರೆಕ್ಷನ್ನು ನೇಮ್ ಹಿಡ್ಕೊಳ್ತಕ್ಕಂಥ ಸಂಖ್ಯಾಶಾಸ್ತ್ರನೇ ಬೇರೆ. ಪುಸ್ತಕಗಳಲ್ಲಿ ಬರೀ ಫಂಡಮೆಂಟಲ್ ಅಷ್ಟೇ, ನೇಮ್ ಹೇಗೆ ಇಟ್ಕೋಬೇಕು, ನೇಮ್ ನಂಬರ್ ಇಷ್ಟು ಇಟ್ಕೊಂಡ್ರೆ ಸಾಕು, ಇಂಥ ಹೆಸರು ಇಟ್ಕೊಂಡ್ರೆ ಸಾಕಂತಲ್ಲ. ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ ಅಂತ ಶಾಸ್ತ್ರ ಪ್ರತಿಯೊಂದು ಅಕ್ಷರಕ್ಕೂ ಒಂದು ಸ್ಟೋರಿ ಹೇಳುತ್ತೆ. ಪ್ರತಿಯೊಂದು ಅಕ್ಷರ ಎಷ್ಟನೇ ಸ್ಥಾನದಲ್ಲಿದೆ, ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು, ಹದಿನಾಲ್ಕು, ಹೀಗೆ ನಮ್ಮ ನೇಮ್ ಸಂಖ್ಯೆಗಳು ಅಕ್ಷರಗಳು ಎಷ್ಟಿರುತ್ತೋ ಅಷ್ಟಕ್ಕೂ ಒಂದೊಂದು ಮೌಲ್ಯ ಇದೆ. ಆ ಮೌಲ್ಯವನ್ನು ನೋಡಿ ನಾವು ನೇಮ್ ಕರೆಕ್ಷನ್ನು ಅಥವಾ ಮಕ್ಕಳ ಹೆಸರನ್ನು ಇಡಬೇಕಾಗುತ್ತೆ. ಆ ಒಂದು ಶಾಸ್ತ್ರವನ್ನು ನಾನು ಭಾಳ ಒಂದು ಮೂರು ಹಂತಗಳಲ್ಲಿ ಹೇಳ್ಕೊಡ್ತೀನಿ. ಒಂದು ಮೊದಲನೇ ಹಂತದಲ್ಲಿ ಒಂದು ಹೇಳ್ಕೊಡ್ತೀನಿ, ಎರಡನೇ ಹಂತ, ಮೂರನೇ ಹಂತ. ಈ ಮೂರು ಹಂತಗಳಿಗೆ ಸೇರ ಬಯಸುವವರು ನೀವು ಫೋನ್ ಮಾಡಿ ತಿಳ್ಕೊಬೋದಾಗಿದೆ. ನಾನು ಡೇಟ್ ಫಿಕ್ಸ್ ಮಾಡ್ತೀನಿ, ಆ ಡೇಟಲ್ಲಿ ಇಷ್ಟು ಮೊದಲನೇ ಹಂತ ಇಷ್ಟು ದಿವಸ ಮಾಡ್ತೀನಿ ಅಂತ, ಎರಡನೇ ಹಂತ ಇಷ್ಟು, ಮೂರನೇ ಹಂತ ಇಷ್ಟು ಅಂತ. ಫಸ್ಟ್ ಹಂತಕ್ಕೆ ಸೇರ್ತಕ್ಕಂಥವ್ರು ತುಂಬ ಚೆನ್ನಾಗಿ ನಿಮಗೆ ಫಂಡಮೆಂಟಲ್ಲು ಏನು ಬೇಕೋ ಅದು ಸಂಕ್ಷಿಪ್ತವಾಗಿ, ವಿವರವಾಗಿ ಹೋದರೆ, ದಾ ಜಾಸ್ತಿ ವಿವರವಾಗಿ ಹೋದರೆ ಭಾಳ ದಿವಸಗಳು ಬೇಕಾಗುತ್ತೆ ಶಾಸ್ತ್ರವನ್ನು ಕಲಿಯೋದಕ್ಕೆ. ನಿಮ್ಗೆ ಒಂದು ಸಿಂಪಲ್ಲಾಗಿ ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಯಾರಿಗೂ ಅಕ್ಕಪಕ್ಕದಲ್ಲಿ ಇರೋದು ಹೇಳೋದಕ್ಕೆ ನಿಮಗೆ ಒಂದು ನಾಲೆಡ್ಜ್ ಬೇಕು. ಅಷ್ಟು ನಾನು ಕಲಿಸ್ಕೊಡೋಕ್ಕೆ ರೆಡಿ ಇದ್ದೀನಿ. ನೀವು ಸೇರ್ತಕ್ಕಂಥವ್ರು ನನಗೆ ಫೋನ್ ಮಾಡಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೋಬೋದು. ಈಗ ಈ ಒಂದು ವಿಚಾರಕ್ಕೆ ಬರೋಣ. ಆ ಒಂದು ಏಳು ರಾಶಿಗಳು ಯಾವುವು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಕ್ರವರ್ತಿಯಂತೆ ರಾಜ ದರ್ಬಾರ್ನಿಂದ ಬಾಳ್ತಕ್ಕಂಥ ರಾಶಿಗಳು ಯಾವುವು ಅಂದರೆ, ಮೊದಲನೇದು ಮೇಷರಾಶಿ, ವೃಶ್ಚಿಕ ರಾಶಿ, ಸಿಂಹರಾಶಿ, ವೃಷಭ ರಾಶಿ, ತುಲಾ ರಾಶಿ ಮತ್ತು ಧನಸ್ಸು ರಾಶಿ ಹಾಗೂ ಮೀನರಾಶಿ. ಈ ಏಳು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅಂತಕ್ಕಂಥದ್ದು ತುಂಬ ತುಂಬ ಒಳ್ಳೆಯ ವರ್ಷ ಆಗುತ್ತೆ. ಆ ಒಳ್ಳೆಯ ವರ್ಷ ಆಗಬೇಕಂದ್ರೆ ನಿಮ್ಮ ನೇಮ್ ನಂಬರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿರಬೇಕು. ನಿಮ್ಮ ನೇಮಲ್ಲಿ ರಾಂಗ್ ಪ್ರೊನೌನ್ಸಿಯೇಷನ್ ಇರಬಾರ್ದು. ನಾನು ಭಾಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ wrong pronunciation example M A D mad ಅಂತ ಮಧು ಅಂತ ಬರುತ್ತೆ, ಎನ್ ಓ ನೋ ಮನೋಜ್ ಅಂತ ಬರುತ್ತೆ, ನಿಲ್ ಅನಿಲ್ ಅಂತ ಬರುತ್ತೆ. ಇನ್ನು ಬೇರೆ ಬೇರೆ ಎಲ್ಲ ಬೇಕಾದಷ್ಟು ರಾಂಗ್ ಪ್ರೊನೌನ್ಸಿಯೇಷನ್ ಇದ್ದಾವೆ. ಮತ್ತು ಹೆಣ್ಣು ಮಕ್ಕಳಲ್ಲಿ ಎಮ್ ಎನ್ ಮ್ಯಾನ್ ಅಂತ ಬರುತ್ತೆ, ಎಮ್ ಎಲ್ ಮೇಲ್ ಅಂತ ಬರುತ್ತೆ. ಇವೆಲ್ಲ ಕೂಡ ನೋಡಿಕೊಂಡು ಎಲ್ಲ ಆರು ಶಾಸ್ತ್ರಗಳ ಪ್ರಕಾರವಾಗಿ ನಿಮ್ಮ ನೇಮನ್ನು ಕರೆಕ್ಷನ್ ಮಾಡ್ಕೊಳ್ಳೋದಾಗ್ಬೋದು, ನೇಮನ್ನು ಇಟ್ಕೊಳ್ಳೋದಾಗ್ಬೋದು. ಆದರೆ ಹಂಡ್ರೆಡ್ ಪರ್ಸೆಂಟು ನಿಮ್ಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅದೃಷ್ಟ ವರ್ಷ ಆಗುತ್ತೆ, ಚಕ್ರವರ್ತಿಯಂತೆ ರಾಜ ದರ್ಬಾರ್ ಮಾಡೋಂತಹ ವರ್ಷ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.